Hi, ನಮಸ್ತೆ. ಇವತ್ತು ಅಡೈ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ಕಡೆ ಎಲ್ಲ ಇದನ್ನು ತಪ್ಪಲೆ ರೊಟ್ಟಿ ಅಂತ ಕೂಡ ಕರೀತಾರೆ. ತುಂಬಾ ಒಂದು ಹೆಲ್ದಿಯಾದ ಬ್ರೇಕ್ಫಾಸ್ಟ್ Recipe. ಈವ್ನಿಂಗ್ ಆಗು ಈವ್ನಿಂಗ್ ಅಥವಾ ನೈಟ್ ಕೂಡ ಮಾಡ್ಕೋಬೋದು. ತುಂಬಾ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಇದು ಹಿಂದಿನ ದಿನವೇ ರುಬ್ಬಿಡೋದೇನು ಬೇಡ, ಬೆಳಗ್ಗೆ ಹಾಗೆ ರುಬ್ಬಿ ಹಾಗೆ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಎಲ್ಲ ಇದನ್ನು ತುಪ್ಪದ ಜೊತೆ ತಿಂತಾರೆ, ಚಟ್ನಿ ಮಾಡೋಕ್ಕೆ ಹೋಗಲ್ಲ. ಹೇಗೆ ಮಾಡೋದು ಅಂತ ನೋಡೋಣ Recipe. ಇದು ಅರ್ಪಾವು. ಇದರಲ್ಲಿ ನಾನು ಒಂದು ಕಾಲು ಪಾವು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿನೇ ತೊಗೊಂಡಿರೋದು. ಯಾವ ಅಕ್ಕಿ ಬೇಕಾದ್ರೂ ತೊಗೋಬೋದು, ದೋಸೆ ಅಕ್ಕಿ ಅಥವಾ ನಾರ್ಮಲ್ ಯೂಸ್ ಮಾಡೋ ಅಕ್ಕಿ. ಅದೇ ಪಾವಲ್ಲಿ ಅಳತೆ ತೊಗೋಬೋದು, ಇಲ್ಲಾಂದರೆ ಒಂದು ಚಿಕ್ಕ ಗ್ಲಾಸಲ್ಲಾದರೂ ತೊಗೋಬೋದು. ಇಲ್ಲಿ ಬೇಳೆಗಳೆಲ್ಲ ಕಾಲು ಪಾವ್ಗಿನ್ನ ಕಮ್ಮಿ ಇರಬೇಕು. ನೋಡಿ, ಇಲ್ಲಿ ತೊಗರಿ ಬೇಳೆ ಎರಡು ಇಡೀ ಆಗತ್ತೆ. ನಾನು ಇಡೀ ಲೆಕ್ಕದಲ್ಲಿ ಹಾಕೋದು ಯಾವಾಗ್ಲೂ. ಕಾಲು ಪಾವ್ಗಿನ್ನ ಕಮ್ಮಿ. ನಿಮಗೆ ಕನ್ಫ್ಯೂಸ್ ಆಗತ್ತೆ ಅಂದರೆ ಟೇಬಲ್ ಸ್ಪೂನ್ದಲ್ಲೂ ಹೇಳ್ತೀನಿ ನೋಡಿ ಅಳತೆ. ಈಗ ಮೂರು ಟೇಬಲ್ ಸ್ಪೂನ್ ಬರುತ್ತೆ ಕರೆಕ್ಟಾಗಿ. ಎಲ್ಲ ಬೇಳೆನೂ ಇದೇ ಅಳತೆಯಲ್ಲಿರಬೇಕು. ಹೆಸರು ಬೇಳೆ ಎರಡು ಇಡೀ ಇಲ್ಲ ಮೂರು ಟೇಬಲ್ ಸ್ಪೂನ್, ಕಡಲೆಬೇಳೆ, ಅವಲಕ್ಕಿ, ಉದ್ದಿನಬೇಳೆ. ಬೇಳೆ ಹೆಚ್ಚಿಗೆ ಜಾಸ್ತಿ ಆಯಿತು ಅಂತ ಅಂದರೆ ಮೆತ್ತ ಮೆತ್ತಗಾಗೋಗುತ್ತೆ ದೋಸೆ, ಗರ್ಗರಿ ಬರಲ್ಲ. ಅದಕ್ಕೋಸ್ಕರ ಅಳತೆ ಕರೆಕ್ಟಾಗಿರಬೇಕು ಬೇಳೆದು. ಇದಿಷ್ಟೇ ಹಾಕೋದು ಇದಕ್ಕೆ. ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸತಿ ತೊಳ್ಕೊಂಡು ನೈಟು ಮಲ್ಗೋವಾಗ ಈ ಥರ ನೆನೆಸಿಟ್ಬಿಡ್ಬೇಕು ನೀರು ಹಾಕಿ. ಬೆಳಗ್ಗೆ ರುಬ್ಬಿ ಹಾಗೆ ಮಾಡ್ಬೋದು ದೋಸೆ. ಹಿಂದಿನ ದಿನವೂ ರುಬ್ಬಿಡ್ಬೋದು. ನಮ್ಮ ಮನೇಲಿ ಹಾಗೆ ರುಬ್ಬಿ ಮಾಡೋದು ತುಂಬ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಹಾಗೇನೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಬೆಳಗ್ಗೆ ಎಲ್ಲ ನೀರು ಬಗ್ಸಿ ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕು. ಎಲ್ಲ ಎಲ್ಲನೂ ನೀಟಾಗಿ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಳಿ ಇದನ್ನು. ಈಗ ಅದೇ ಮಿಕ್ಸಿ ಜಾರಲ್ಲಿ ಎರಡು ಹಿಡಿ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ಬರುತ್ತೆ, ಅರ್ಧ ಹೋಳು ಹಸಿ ಕಾಯಿ ತುರಿ ಇದು. ಇಲ್ಲಿ ಎಂಟರಿಂದ ಹತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ. ಒಂದು ಎಂಟು ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದೂವರೆ ಇಂಚಷ್ಟು ಒಂಚೂರು ಶುಂಠಿ ತೊಗೊಂಡಿದ್ದೀನಿ. ಖಾರ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಹೇಗೆ ಬೇಕೋ ಆ ಥರ. ಇದಿಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಇಲ್ಲೊಂದು ಕಾಲು ಟೀ ಸ್ಪೂನು ಹಿಂಗೆ ಸೇರಿಸ್ಕೋಬೇಕು. ಇಲ್ಲಿ ಎಲ್ಲ ಬೇಳೆ ಹಾಕ್ತಿರೋದ್ರಿಂದ ಡೈಜೆಷನ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ, ಎದೆ ಉರಿ ಆ ಥರ ಏನೂ ಬರಲ್ಲ. ಇದಿಷ್ಟೂ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇವಾಗ ನೋಡಿ, ಇದು ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಇದನ್ನು ಫುಲ್ಲು ದೋಸೆ ಹಿಟ್ಟಕ್ಕೆ ಆ್ಯಡ್ ಮಾಡಬೇಕಿದು. ಈಗ ಅದೇ ಮಿಕ್ಸಿ ಜಾರಲ್ಲಿ ಈ ಕರ್ಬೇವಿನ ಸೊಪ್ಪನ್ನು ನೀರು ಹಾಕ್ಕೊಳ್ದಿರ ತರಿ ತರಿ ರುಬ್ಕೊಳ್ತಾ ಇದ್ದೀನಿ. ಇದು ಕಟ್ ಮಾಡೋ ಪ್ರೊಸೀಜರ್ನ ಶಾರ್ಟ್ ಮಾಡುತ್ತೆ, ಅದಕ್ಕೋಸ್ಕರ. ಇಲ್ಲ ಅಂದರೆ ಅದನ್ನು ಸಣ್ಣಗೆ ಕತ್ತರಿಸ್ಕೊಂಡು ಕೂತ್ಕೋಬೇಕು. ಇದ್ರೊಳಗೆ ಹಾಕ್ಬಿಡ್ತೀನಿ ನಾನು, ಈಸಿಯಾಗಿ ಮಾಡ್ಕೋಬೋದು. ಇದು ಉಳ್ ಉಳ್ದಿರೋ ನೀರಿದು. ಇದಿಷ್ಟೇ ಬೇಕಾಗಿರೋದು. ಇಲ್ಲಿ ಒಂದು ನಾಲ್ಕು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಫಸ್ಟು ಇದು ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನಿನ್ನೂ ಉಪ್ಪು ಆ್ಯಡ್ ಮಾಡಿಲ್ಲ ಇಲ್ಲಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಂಬ ತೆಳುವಾಗಿ ಕ್ರಿಸ್ಪಾಗಿ ಬರುತ್ತೆ ಇದು ಈ ಅಳತೆಲಿ ಮಾಡಿದ್ರೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇನ್ನೂ ಉಪ್ಪು ಏನಕ್ಕೆ ಆ್ಯಡ್ ಮಾಡಿಲ್ಲ ಅಂದರೆ ನಾನು ಸ್ವಲ್ಪ ದೋಸೆ ಹಿಟ್ಟು ತೆಗೆದಿಟ್ಕೊಳ್ತಾ ಇದ್ದೀನಿ. ಉಪ್ಪು ಆ್ಯಡ್ ಮಾಡಿದ್ರೆ ಹುಳಿ ಬಂದುಬಿಡುತ್ತೆ. ನಮ್ಮ ಮನೇಲಿ ಹುಳಿ ಇಷ್ಟಪಡಲ್ಲ, ಅದಕ್ಕೋಸ್ಕರನೇ ನಾನು ಬೆಳಗ್ಗೆ ಹಾಗೆ ರುಬ್ಬಿ ಹಾಗೆ ಮಾಡ್ತೀನಿ. ತೆಗೆದಿಟ್ಕೊಂಡು ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಿಮಗೆ ಟೇಸ್ಟ್ ಹೇಗೆ ಬೇಕೋ ಆ ಥರ. ಇದು ಸ್ವಲ್ಪ ಗಟ್ಟಿ ಇದೆ, ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ತೆಳು ಮಾಡ್ಕೋತಾ ಇದ್ದೀನಿ. ಗಟ್ಟಿ ಇದ್ದರೆ ದೋಸೆ ಸರಿ ಹರಡೋಕ್ಕಾಗಲ್ಲ, ದಪ್ಪ ಬಂದ್ಬಿಡತ್ತೆ. ದೋಸೆ ಹೆಂಚು ತುಂಬ ಕಾದಿರಬಾರ್ದು, ಮೀಡಿಯಮಾಗಿ ಕಾದಿರಲಿ. ಈ ಥರ ನೀರು ಚಿಮುಕ್ಸ್ಕೊಂಡು ಒಂದು ಸತಿ ವೈಪ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಇಟ್ಕೊಂಡು ಆವಾಗ ಹರಡಿ ನೀಟಾಗಿ ಬರುತ್ತೆ, ತೆಳ್ಳಗೆ ಬರುತ್ತೆ. ಹರಡಿದ ಮೇಲೆ ಉರಿ ಜಾಸ್ತಿ ಮಾಡಿ, ಫುಲ್ ಉರಿ ಇಡೋಕ್ಕೆ ಹೋಗಬೇಡಿ. ದೋಸೆ ಯಾವತ್ತೂ ಕ್ರಿಸ್ಪ್ ಬರಲ್ಲ ತುಂಬ ಉರಿ ಇಟ್ಟರೆ. ಮೀಡಿಯಮ್ಗಿನ್ನ ಜಾಸ್ತಿ ಇರಲಿ ಉರಿ, ಬಟ್ ಫುಲ್ ಉರಿ ಇಡೋಕ್ಕೆ ಹೋಗಬೇಡಿ. ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳಿ. ಇದನ್ನು ಯಾವತ್ತೂ ಎರಡು ಮೂರು ಸತಿ ಈ ಥರ ತಿರುಗಿಸಿ ಬೇಯಿಸಬೇಕು. ದೋಸೆ ಥರ ಒಂದೇ ಸತಿ ತಿರುಗಿಸಿ ತೆಗಿಬಾರ್ದು, ಏಕೆಂದರೆ ಬೇಳೆ ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬೇಯಬೇಕು. ಸುಮಾರು ಜನ ಒಂದೇ ಸತಿ ದೋಸೆ ಥರ ಹಾಕ್ಬಿಟ್ಟು ತೆಗೆದುಬಿಡ್ತಾರೆ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಬೇಳೆ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಬೆಂದರೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ಇಲ್ಲ ಅಂದರೆ ಹೊಟ್ಟೆ ಕೆಟ್ಟೋಗುತ್ತೆ. ಈ ಥರ ಎರಡು ಮೂರು ಸತಿ ಟರ್ನ್ ಮಾಡಿ ಬೇಯಿಸಿ, ಗ ಆವಾಗ ತುಂಬ ಗರ್ಗರಿಯಾಗಿ ಕೂಡ ಬರುತ್ತೆ ನಿಮಗೆ. ಒಂದು ಟೇಸ್ಟಿ ಹೆಲ್ತಿಯಾದ Recipe ಇದು. ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ ಯಾವ ಟೈಮ್ ಬೇಕಾದರೂ ಮಾಡ್ಕೋಬೋದು. ಉದುಕ್ ಬರೋದೇನು ಬೇಕಾಗಿಲ್ದಿರೋದ್ರಿಂದ ತುಂಬಾ ಬೇಗ ಆಗೋಗುತ್ತೆ. ನಮ್ಮನೇಲಿ ಇದು ತುಪ್ಪದ ಚಟ್ನಿ ಪುಡಿ ಜೊತೆ ಇಷ್ಟಪಡ್ತೀವಿ. ನೀವು ಚಟ್ನಿ ಕೂಡ ಮಾಡ್ಕೋಬೋದು. ಇದು ತುಂಬಾ ಕ್ರಿಸ್ಪಿಯಾಗಿ ಮಸಾಲೆ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇದು ನೀವು ಎಷ್ಟೇ ತೆಳ್ಳಗೆ ಬೇಕಾದರೂ ಹಾಕ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. Thank you for watching my video.